ಹತ್ರಕ್ಕೆ ಕರ್ಕೊಂಡ್ ಬರ್ತಾ.
ಸಾವಿರದ ಇಪ್ಪತ್ತೆರಡರ ಜಂಬೂ ಸವಾರಿಯ ಅಂಗವಾಗಿ ರಾಷ್ಟ್ರಗೀತೆ ನುಡಿಸುವ ಸಂದರ್ಭದಲ್ಲಿ ಕುಶಾಲ ತೋಪುಗಳನ್ನು ಮೂರು ಸುತ್ತು ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆಗೆ ನಾವು ಮೂರು ತಾಲೀಮುಗಳನ್ನು ನಡೆಸಿದ್ವಿ. ಈ ದಿನ ಅಂತಿಮ ತಾಲೀಮು ಮುಕ್ತಾಯ ಆಗಿದೆ. ನಮ್ಮ ಗಜಪಡೆ ಮತ್ತು ಅಶ್ವದಳ ಎಲ್ಲ ಕೂಡ ಈ ಒಂದು ಶಬ್ದಕ್ಕೆ ಹೊಂದಿಕೊಂಡಿದೆ. ಯಾವುದೇ ರೀತಿಯ ಸಮಸ್ಯೆಗಳು ಆಗಿಲ್ಲ ಇದುವರೆಗೂ. ಇದೇ ನಾವು ಜಂಬೂ ಸವಾರಿಯ ದಿನ ಈ ಪ್ರಕ್ರಿಯೆಯನ್ನು ಅರಮನೆಯ ಬಳಿ ನಡೆಸ್ತೀವಿ.
ಕುದುರೆ ಕುದುರೆಗಳು ಯಾಕೆ ಸರ್ ಸ್ವಲ್ಪ ಬೆಳೆಸಿದಂಗೆ?
ಇಲ್ಲ, ಸತಿ ಗೊತ್ತಾದ ಮೇಲೆ ಅದು ಏನು ಯಾವ ಕಟ್ಟಡಕ್ಕೆ ಆಗ್ತಾ ಇದೆ ಅಂತ ಹೊಂದ್ಕೊಳ್ತವೆ. ಇದು ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಎರಡು ತಾಲೀಮುಗಳನ್ನು ನಾವು ಎಕ್ಸಿಬಿಷನ್ ಗ್ರೌಂಡಲ್ಲಿ ನಡೆಸಿದ್ವಿ. ಈಗ ಅಂತಿಮವಾಗಿ ನಾವು ಜಂಬೂ ಸವಾರಿಯ ದಿನ ಪ್ರತಿ ವರ್ಷ ಎಲ್ಲಿ ಮಾಡ್ತಾ ಇದ್ವಿ ಅದೇ ಜಾಗದಲ್ಲೇ ಮಾಡ್ತೀವಿ.
ಇವತ್ತು ರಿಹರ್ಸಲ್, ಇವತ್ತು ಲಾಸ್ಟ್
ರಿಹರ್ಸಲ್ ಮುಗೀತೀವಿ.
ಸರ್.
ಸರ್ ಸರ್
ಎಷ್ಟು ಕುದುರೆಗಳಿತ್ತು ಸರ್ ಇವತ್ತು ಭಾಗಿ?
ಈ ದಿನ ಮೂವತ್ತ ನಾಲ್ಕು ಅಶ್ವಗಳು ಭಾಗಿಯಾಗಿತ್ತು. ಈಗ ಅಲ್ಲಿ ಭಾಗಿಯಾಗ್ತಕ್ಕಂಥ ಜಂಬೂ ಸವಾರಿಯ ದಿನ ಭಾಗಿಯಾಗ್ತಕ್ಕಂಥ ಎಲ್ಲ ಅಶ್ವಗಳಿಗೂ ಕೂಡ ನಾವು ತಾಲೀಮು ಮುಗಿಸಿದ್ವಿ.
ದಸರಾ ಭದ್ರತೆಗೆ ಸಿದ್ಧತೆ ಆಗಿದೆ.
ಸರ್ ಒಂದು ಕಡೆ ಒಂದು ಕಡೆ
ದಸರಾ ಭದ್ರತೆಗೆ
ಅದು ಸಪ್ರೇಟಾಗಿ
ಅಲ್ಲ,
ಸರ್
ಹೇಳ್ತೀನಿ ರೀ, ಕರೆದು
ಇನಾಗ್ರೇಷನ್ ಹೇಳ್ಬೇಕು, ಇನಾಗ್ರೇಷನ್.
ಸರ್ ಹಾಂ ಸರ್, ಒಂದು ಕಡೆ ದಸರಾ ಬದ್ಧತೆ, ಇನ್ನೊಂದು ಕಡೆ ರಾಜ ರಾಹುಲ್ ಗಾ ರಾಹುಲ್ ಗಾಂಧಿ ಅವರು ಬರ್ತಾರೆ ಎರಡನೇ ತಾರೀಕು.
ಕರೆದು ಬಿಟ್ಟು ಹೇಳ್ತೀವಿ ಅವೆಲ್ಲ. ಅದು ಭದ್ರತೆಯ ಭದ್ರತೆಯ ಬಗ್ಗೆ ನಾನು ಸಪ್ರೇಟಾಗಿ ನಿಮಗೆ ಬ್ರೀಫಿಂಗ್ ಮಾಡ್ತೇನೆ.
ಎರಡು ಕಡೆ.
ಈಗ ತಾಲೀಮು ಮುಗಿದಿದೆ, ತಾಲೀಮಿನ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ.
ಮೆರವಣಿಗೆ ಸಮಿತಿದು ಕೂಡ ಅದನ್ನೇ.
ಮೆರವಣಿಗೆ ಸಮಿತಿದು ಮತ್ತು ಎಲ್ಲ ತಯಾರಿಗಳದ್ದು ಅದೆಲ್ಲ ನಾನು ನಿಮಗೆ ಪ್ರತ್ಯೇಕವಾಗಿ ಹೇಳ್ತೀನಿ.
ಸೋಮವಾರ ಇನಾಗ್ರೇಷನ್ ಇದೆಯಲ್ಲ ಸರ್?
ಸೋಮವಾರ ಇನಾಗ್ರೇಷನ್.
ಅದಕ್ಕೆಲ್ಲ ತಯಾರಿನೂ ಮಾಡ್ಕೊಂಡಿದ್ದೀವಿ. ಭದ್ರತೆಯಿಂದ ಹಿಡಿದು ಎಲ್ಲ ಸಿದ್ಧತೆಗಳನ್ನು ಕಳೆದ ಹದಿನೈದು ದಿನದಿಂದ ನಾವೆಲ್ಲ ಮಾಡ್ತಾ ಇದ್ದೇವೆ. ಅಲ್ಲಿ ಕೆಲವು ವಿಷಯಗಳನ್ನು ಯಾವ ಸಾರ್ವಜನಿಕರಿಗೆ ತಿಳಿಸಬೇಕಾಗ್ತದೆ ಅವುಗಳನ್ನು ನಾನು ಪ್ರತ್ಯೇಕವಾಗಿ ನಿಮಗೆ ತಿಳಿಸ್ತೀನಿ.
Thanks
ಹಾಕಿಲ್ಲ, ಯಾವ ಆನೆಯನ್ನು ನಾವು ಮರದಲ್ಲಿ ಕಟ್ಟಿಲ್ಲ. ಈ ಮೂರನೇ ರಿಹರ್ಸಲಲ್ಲಿ ಇವತ್ತು ಬಂದಿರುವ ಎಲ್ಲ ಆನೆಗಳು ಅಚ್ಚುಕಟ್ಟಾಗಿ ನಿಂತಿದೆ. ನೀವು ನೋಡಿದರೆ ಮೂರು ರೌಂಡ್ ಮಾಡಿದ್ದೀವಿ, ಏಳು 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 ಅಂತ. ಮೂರನೇ ರೌಂಡ್ ಮಾಡುವಾಗ ನಮ್ಮ ಆನೆಗಳು ಮುಂದಕ್ಕೆ ಬಿಟ್ಟಿದ್ದೀವಿ. ಯಾವುದೇ ಭಯ ಇಲ್ಲದೆ ನಮ್ಮ ಆನೆಗಳು ಯಶಸ್ವಿಯಾಗಿ ನಡ್ಕೊಂಡು ಬಂದಿದೆ. ಇದು ನಮ್ಮ ಟ್ರೈನಿಂಗ್ ಸಿಕ್ಕಿರುವ ಒಂದು ಒಂದು ಸಕ್ಸಸ್ ಅಂತಲೇ ಹೇಳಬೇಕು. ನೋಡೋಣ, ದೇವರ ದಯೆಯಿಂದ, ಚಾಮುಂಡಿ ತಾಯಿ ಆಶೀರ್ವಾದದಿಂದ ನಾವು ಆಗಸ್ಟ್ ಇದು ಅಕ್ಟೋಬರ್ ಫಿಫ್ತ್ ಯಾವುದೇ ತೊಂದರೆವಿಲ್ಲದೆ ಯಶಸ್ವಿಯಾಗಿ ಈ ದಸರಾವನ್ನು ಮಾಡಬೇಕಂತ ಹೇಳಿ ನಮ್ಮ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ.
ಸರ್, ಈಗ ಸೋಮ್
ಹೆಲ್ತ್ ಹೇಗಿದೆ ಸರ್? ಹೆಲ್ತ್ ಹೆಲ್ತ್ ಆನೆಗಳು
ಹೆಲ್ತ್ ಹೆಲ್ತ್ ಚೆನ್ನಾಗಿದೆ, ಯಾವುದೇ ತೊಂದರೆವಿಲ್ಲ. ಈಗ ವೆಯ್ಟ್ ಗೈನ್ ಈಗಾಗಲೇ ಒಂದು ಇನ್ನೂರಿಂದ ನಾನ್ನೂರ ಇಪ್ಪತ್ತೈದು ಕೆ ಜಿ ಆಗಿರೋದು ತಮ್ಮೆಲ್ಲರಿಗೂ ಗೊತ್ತಿರೋ ವಿಚಾರ. ಮುಂದಿನ ದಿನಗಳಲ್ಲಿ ಅಂದರೆ ನಾವು ಈಗ ವಿಜಯದಶಮಿಗೆ ಒಂದು ಎರಡು ದಿನ ಮುಂಚಿತವಾಗಿ ಜನರೆಲ್ಲ ಒಂದು ನಾವು ಒಂದು ಪೂಜೆ ಮಾಡಿ ಮಾಡ್ತೀವಿ. ಆ ಟೈಮಲ್ಲಿ ತೂಕ ಮಾಡೋಣ ಅಂತ ಇದ್ದೀವಿ. ಸೊ ನಮ್ಮ ಆನೆಗಳು ವೆಯ್ಟ್ ಗೈನ್ ಆಗೋದಕ್ಕಿಂತ ಶಕ್ತಿಶಾಲಿಯಾಗಿರಬೇಕು, ಬಲಶಾಲಿಯಾಗಿರ್ಬೇಕಂತಲೇ ನಾವು ಪ್ರಯತ್ನ ಪಡ್ತಾ ಇರೋದು. ಈಗ ಎಲ್ಲ ಆನೆಗಳಿಗೆ ಹೆಲ್ತ್ ಚೆನ್ನಾಗಿದೆ. ಈಗ ನೋಡೋಣ, ಇವತ್ತು ಸಂಜೆ ಕೂಡ ನಾವು ಒಂದು ನಮ್ಮ ಪ್ರೊಸೆಷನ್ ರೂಟಲ್ಲಿ ದೀಪಾಲಂಕಾರ ವ್ಯವಸ್ಥೆ ಮಾಡಿಕೊಡಿ ಅಂತ ಹೇಳಿದ್ದೀವಿ. ಇವತ್ತು ಸಂಜೆ ಆನ್ ಮಾಡ್ತಾರೆ. ಒಂದು ನಾವು ಮರದ ಅಂಬಾರಿ ಕಟ್ಟಿ ಹೈಟೆಲ್ಲ ಸ್ವಲ್ಪ ಚೆಕ್ ಮಾಡೋಣ ಅಂತ ಇದ್ದೀವಿ. ಬಟ್ ಈಗ ಈಗಾಗಲೇ ನಾವು ನಮ್ಮ ಅಭಿಮನ್ಯು ಪ್ಲಸ್ ಮಗೇಂದ್ರ ಎರಡಕ್ಕೂ ಫುಲ್ ಮರಳು ಮುಟ್ಟೆ ಟ್ರೈನಿಂಗನ್ನು ಮಾಡಿ ರೆಡಿಯಾಗಿ ಇಟ್ಕೊಂಡಿದ್ದೀವಿ.
ಸರ್, ಇದು ಖಾಸಗಿ ದರ್ಬಾರ್ಗೆ ಯಾವ ಆನೆ ಹೋಗುತ್ತೆ ಅಂತ?
ಓಕೆ, ಅಂದ್ರೆ ಒಂಬತ್ತು ದಿವಸ
ಈಗ ಪಟ್ಟತ್ತಾಣೆಯಾಗಿ ನಾವು ಪ್ರತಿ ವರ್ಷವೂ ಎರಡು ಆನೆ ಕಳಿಸ್ತಾ ಇದ್ದೀವಿ. ಲಾಸ್ಟ್ ಟೈಮ್ ನಾವು ಧನಂಜಯ್ ಗೋಪಾಲ್ ಸ್ವಾಮಿ ಕಳಿಸಿದ್ದೀವಿ. ಮೊನ್ನೆ ನಾವು ಆ್ಯಕ್ಚುಲಿ ಒಂದು ಆನೆ ಮನೆ ಇದೆ ಅಲ್ವಾ, ಅದು ಒಳಗಡೆ ಆನೆ ಕರ್ಕೊಂಡು ಹೋಗುವಾಗ ನಮ್ಮ ಮಗರಾಣಿ ಮೇಡಮ್ ಅವರು ಬಂದಿದ್ದರು. ಅವರು ನಮಗೆ ಧನಂಜಯ್ ಭೀಮಾ ಎರಡು ಆನೆ ಕಳಿಸ್ಕೊಡಿ ಅಂತ ಹೇಳಿದ್ರು. ಸೊ ಆ ಎರಡು ಆನೆಗಳು ನಾವು ಪಟ್ಟತ್ತಾಣೆಯಾಗಿ ಈ ವರ್ಷ ಕಳಿಸ್ತೀವಿ.
ಸರ್?
ಸರ್, ಈ ಶ್ರೀರಂಗಪಟ್ಟಣ ದಸರಾ
ದಸರಾ ಶ್ರೀರಂಗಪಟ್ಟಣ ದಸರಾದ್ದು ಕನ್ಫರ್ಮ್ ಆಗಿದೆ. ಯಾವುದು ಆನೆಗಳು,
ಶ್ರೀರಂಗಪಟ್ಟಣ ದಸರಾಕ್ಕೆ ಗೌರ್ಮೆಂಟ್ ಆರ್ಡರ್ ಆಗಿದೆ. ಅವರು ಐದು ಆನೆ ಕೇಳ್ಕೊಂಡಿದ್ರು, ಐದು ಆನೆ ಕೊಡಿ ಅಂತ ಗೌರ್ಮೆಂಟ್ ಆರ್ಡರ್ ಆಗಿದೆ. ಬಟ್ ನಮ್ಮ ಚೀಫ್ ವೈಲ್ಡ್ ಲೈಫ್ ವಾರ್ಡನಿಂದ ನಮಗೆ ಇನ್ನೂ ಡೈರೆಕ್ಷನ್ ಬಂದಿಲ್ಲ. ಅದು ಬಂದಾದ ಮೇಲೆ ನಾವು ಮೂರಿಂದ ಒಂದು ಐದು ಆನೆಗಳು ಅಲ್ಲಿ ಕಳಿಸ್ಬೇಕಂತ ಇದ್ದೀವಿ.
ಯಾವ್ಯಾವ ಆನೆ ಕಳಿಸ್?
ಯಾವ್ದು ಯಾವ್ದು ಆನೆ ಫಿಕ್ಸ್ ಆಗಿದೆ ಸರ್?
ಈಗ ಮಗಂದ ಮಹೇಂದ್ರ ನಮ್ಮ ಫಸ್ಟ್ ಟೈಮ್ ಇರೋದಲ್ವ, ಮಹೇಂದ್ರಕ್ಕೆ ನಾವು ಆ್ಯಕ್ಚುಲ ಅಲ್ಲಿ ಪ ಮೆರವಣಿಗೆಗೆ ಕಳಸೋಣ ಅಂತ ಪ್ಲಾನ್ ಮಾಡ್ತಾ ಇದ್ದೀವಿ. ಮಹೇಂದ್ರ ಅದ್ರ ಜೊತೆಲಿ ಎರಡು ಗಂಡಾಣೆ ಹೋಗುತ್ತೆ. ಬೇಕಾದರೆ ಇನ್ನೂ ಒಂದು ಎರಡು ಗಂಡಾಣೆಗಳನ್ನ ಸೇರಿ ಮೂರಿಂದ ಐದು ಆನೆಗಳು ನಾವು ಕಳಿಸ್ತೀವಿ.
ಸರ್, ಈ ಬಾರಿ ಮೆರವಣಿಗೆ.
ಸರ್, ಈಗ ಅಲ್ಲಿಗೆ ಆನೆ ಕಳಿಸುವಂತದ್ದು ದೊಡ್ಡ ವಿಚಾರ ಅಲ್ಲ. ಇಲ್ಲಿ ಯಾವ ರೀತಿಯಾಗಿ ಪ್ರಿಕಾಷನ್ ಮೆಜರ್ ಇರುತ್ತೆ ಆ ಥರ ಇರೋದಿಲ್ಲ.
ಕೈಯನ್ನು ಬಂದ್ಬಿಡ್ತಲ್ಲ,
ಲಾಸ್ಟ್ ಟೈಮ್ ಕೂಡ ತೊಂದರೆ ಆಗಿತ್ತು.
ಹೌದು,
ಅದಕ್ಕೆ ಇಲ್ಲಿಂದ ಸಿಬ್ಬಂದಿಗಳು, ಅಧಿಕಾರಿಗಳ ಜೊತೆಲಿ ಹೋಗ್ತಾರೆ ಏನೋ ಅಂತ.
ಕಟ್ಟಾಯ್ತು ಯಾರ್ದೋ ಕೇಬಲ್.
ಈಗ ಸಿಬ್ಬಂದಿಗಳು, ಅಧಿಕಾರಿಗಳು, ಡಾಕ್ಟರ್ ತಂಡ ಪ್ರತಿ ವರ್ಷವೂ ಸಹ ಹೋಗುತ್ತೆ. ಈಗ ಏನಂತ ಹೇಳಿದ್ರೆ ಜನರಲ್ಲ ಅಲ್ಲಿ ಕಳಿಸಿ ಆದಮೇಲೆ ಯಾರು ಆರ್ಗನೈಸ್ ಮಾಡ್ತಾರೋ ಅವರು ನಮಗೊಂದು ಅಂಡರ್ಟೇಕಿಂಗ್ ಕೊಡಬೇಕು. ಅದು ಆ ಥರ ಒಂದು ಗೌರ್ಮೆಂಟ್ ನಿಯಮ ಇದೆ. ಅದ್ರ ಪ್ರಕಾರ ಅಂಡರ್ಟೇಕಿಂಗ್ ತಗೊಂಡು ಬಟ್ ಅಲ್ಲಿ ಸಿದ್ಧತೆಗಳೆಲ್ಲ ಸರಿಯಾಗಿ ಮಾಡಿ ನಾವು ಒಂದು ಎಸ್ ಒ ಪಿ ಈಗ ಒಂದು ತಯಾರು ಮಾಡಿದ್ದೀವಿ. ಆ ಎಸ್ ಒ ಪಿನ ಸಹ ಅವ್ರಿಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ. ಅಂದರೆ ಆನೆ ಹೋಗುವ ದಾರಿಯಲ್ಲಿ ಮಿನಿಮಮ್ ಒಂದು ಐದರಿಂದ ಹತ್ತು ಫೀಟ್ ಗ್ಯಾಪ್ ಇರಬೇಕು, ಡ್ರೋನ್ಸ್ ಬಳಸಬಾರದು, ಪಟಾಕಿಗಳು ಹಾಕಬಾರದು ಅಂತ ಒಂದು ಎಸ್ ಎಸ್ ಒ ಪಿ ತಯಾರು ಮಾಡಿದ್ದೀವಿ. ಆ ಎಸ್ ಒ ಪಿ ಸಮೇತ ಅವ್ರಿಗೆ ನಾವು ಕಮ್ಯುನಿಕೇಟ್ ಮಾಡ್ತೀವಿ. ಬಟ್ ಅಂಡರ್ಟೇಕಿಂಗ್ ಇಲ್ಲದೆ ನಾವು ಆನೆಗಳು ಕಳಿಸುವುದಿಲ್ಲ. ಬಟ್ ಅಲ್ಲಿ ಏನೇನು ಆ್ಯಕ್ಚುಲಿ ಆನೆಗಳು ಸಪೋಸ್ ಮೆರವಣಿಗೆ ಆಗಿದ್ರೆ ಅಲ್ಲಿ ಹೋಗೋಕ್ಕೆ ಏನೇನು ಸಿದ್ಧತೆಗಳಾಗಬೇಕು ಅದೆಲ್ಲ ರೆಡಿ ಮಾಡಿ ಇಡಬೇಕಂತ ಹೇಳಿ ನಾವು ಅವ್ರಿಗೆ ನಾವು ವಿನಂತಿ ಮಾಡಿದ್ದೀವಿ. Thank you.